ಕೋಲಾರದ congress ನ ಟಿಕೆಟ್ ಬಿಕ್ಕಟ್ಟು ನಿವಾರಣೆ ಮಾಡಲೇಬೇಕು ಹೇಗಾದರೂ ಅಂತ ಹೇಳಿ ಮುಖ್ಯಮಂತ್ರಿಗಳು ಸರ್ಕಸ್ ಮಾಡ್ತಾ ಇದ್ದಾರೆ. ಕೋಲಾರದ ಸಾಕಷ್ಟು ಶಾಸಕರು, ಮಾಜಿ ಸ್ಪೀಕರ್ ಕೆರಳು ಬಿಟ್ಟಿದ್ದಾರೆ. ಮುನಿಯಪ್ಪ ಅವರ ಅಳಿಯನಿಗೆ ಟಿಕೆಟ್ ಅಂತೆ ಟಿಕೆಟ್ ಅಂತೆ ಅಂತ ಹೇಳಿ ಇದು ಸಹಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಲ್ಲಿ. ಅಂದರೆ ಮುನಿಯಪ್ಪ ಅವರು ಅನೇಕರನ್ನ ತುಳಿದು ಬಿಟ್ಟಿದ್ದಾರೆ ಅಲ್ಲಿ. ನಮ್ಮನ್ನು ತುಳಿದೋರೇ ಅವರು, ನಮ್ಮನ್ನು ಹಿಂಸೆ ಕೊಟ್ಟವರೇ ಅವರು, ಅವ್ರಿಗೆ ಯಾಕೆ ಟಿಕೆಟ್ ಕೊಡಬೇಕು? ಲಕ್ಷಾಂತರ ಜನ ಇದ್ದಾರೆ, ಅಂಥವರಲ್ಲಿ ಯಾರಿಗಾದರೂ ಕೊಡಿ ಒಬ್ಬರಿಗೆ ಟಿಕೆಟ್. ಒಂದು 3 ಲಕ್ಷ ಜನ ಇದ್ದಾರಪ್ಪ ಆ ಕ್ಯಾಟಗರಿಯಲ್ಲಿ, ಯಾರಿಗಾದರೂ ಟಿಕೆಟ್ ಕೊಡಿ, ನಮ್ಮ ತಕರಾರಿಲ್ಲ. ಆದರೆ ಮುನಿಯಪ್ಪ ಅವರ ಫ್ಯಾಮಿಲಿ ಕೊಡ್ಕೂಡ್ದು ಅಂತ ಹೇಳಿ ಅನೇಕ ಶಾಸಕರು ಮಾತಾಡ್ತಾ ಇದ್ದಾರೆ. ಇದು ಮೈಸೂರಲ್ಲಿ ಕೂತ್ಕೊಂಡು ಮೈಸೂರು ಚಾಮರಾಜನಗರಕ್ಕೆ ಸ್ಟ್ರಾಟಜಿಯನ್ನು ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು. ಹೇಗಾದರೂ ಮಾಡಿ ಮೈಸೂರು ಬಿಡಬಾರ್ದು, ಚಾಮರಾಜನಗರ ಕೂಡ ಬಿಡಬಾರ್ದು ಅಂತ ಹೇಳಿ. ಇದರ ಮಧ್ಯೆ ಕೋಲಾರದ ಭಿನ್ನಮತ ಇದೆಯಲ್ಲ, ಇದು ಬೇರೆಯದ್ದೇ ರೀತಿಯ ಸಂದೇಶ ಕೊಡಬಹುದು ಎನ್ನುವ ಕಾರಣದಿಂದ ಮೈಸೂರಿಂದ ಬೆಂಗಳೂರಿಗೆ ಬರೋದಕ್ಕೆ ಸಿದ್ದರಾಮಯ್ಯ ಅವರು ರೆಡಿಯಾಗ್ತಾ ಇದ್ದಾರೆ. ಇವತ್ತು ಶಾಸಕರ ಸಂಧಾನ ಸಭೆಯನ್ನು ಕೂಡ ಮುಖ್ಯಮಂತ್ರಿಗಳು ಮಾಡಲಿದ್ದಾರೆ. ಈ ಸಭೆಯಲ್ಲಿ DCM DK Shivakumar ಕೂಡ ಭಾಗಿಯಾಗುವ ಸಾಧ್ಯತೆ ಇದೆ. ಗೋಕರ್ಣದಿಂದ ಬೆಂಗಳೂರಿಗೆ DK Shivakumar ಬರ್ತಾ ಇದ್ದಾರೆ. KH Muniyappa ವಿರುದ್ಧವಾಗಿ ಶಾಸಕರು ಸಿಡಿದೆದ್ದಿದ್ದಾರೆ. ಕೋಲಾರ ಟಿಕೆಟ್ ಬಿಕ್ಕಟ್ಟು ನಿವಾರಣೆ ಆಗುತ್ತಾ ಮುಖ್ಯಮಂತ್ರಿಗಳ ಎಂಟ್ರಿಯಿಂದ ನೋಡಬೇಕು.